ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಏನಪ್ಪ ವಿಚಾರ ಅಂದರೆ, ಯಾರು ಏನಾದರೂ ಅಂದ್ಕೊಳ್ಳಿ, I don't care, ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕಪ್ಪ ಅಂದರೆ ಇವತ್ತಿನ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ ಎರಡೂವರೆ ವರ್ಷದಿಂದ ನೋಡ್ತಾ ಇದ್ದೀವಿ. ಈ ನಮ್ಮ ಕರ್ನಾಟಕಕ್ಕೆ ಕನ್ನಡ ಪ್ರಾದೇಶಿಕ ಪಕ್ಷ ಬೇಕಾಗಿದೆ. ನಾವು ನೋಡಿದ್ದೀವಿ ಯಾರ್ಯಾರು ಯಾವ್ಯಾವ ರೀತಿ ಆಡಳಿತ ಮಾಡಿದ್ದಾರೆ, ನಮಗೆ ತಿಳುವಳಿಕೆ ಬಂದಾಗಲಿಂದ ನೋಡಿದ್ದೀವಿ. ಯಾರ್ಯಾರು ಮುಖ್ಯಮಂತ್ರಿಗಳಾದಾಗ ಏನೇನು ಸಮಸ್ಯೆಗಳು, ಏನೇನು ಯಾವ್ಯಾವ ರೀತಿ ಆಡಳಿತ ಮಾಡಿದ್ದಾರೆ ಗೊತ್ತಿದೆ, ನೋಡಿದ್ದೀವಿ, ಕೆಲವರು ನೋಡಿದ್ದಾರೆ. ಸತ್ಯನ ಜನಗಳಿಗೆ ತಿಳಿಸ್ಕೊಡ್ಬೇಕಷ್ಟೆ. ಸುಳ್ಳು ಹೇಳಿದ್ರೆ ಇಲ್ಲಿ ಏನೂ ಪ್ರಯೋಜನ ಇಲ್ಲ. ಕುಮಾರಣ್ಣವರು, ಯಡಿಯೂರಪ್ಪನವರು, ಎಸ್ ಎಂ ಕೃಷ್ಣವರು, ದೇವೇಗೌಡರವರು, ಮತ್ತು ಬಂಗಾರಪ್ಪನವರು ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ದಾರೆ. ಈಗ ನಮ್ಮ ಕರ್ನಾಟಕಕ್ಕೆ ಇವತ್ತಿನ ಬೆಳವಣಿಗೆ ಮತ್ತು ಪರಿಸ್ಥಿತಿಗಳನ್ನು ನೋಡಿದರೆ ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಬೇಕೇ ಬೇಕು. ಯಾಕಂದರೆ ಎಲ್ಲದಕ್ಕೂ ಹೋರಾಟ ಮಾಡುವಂಥ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ. ಇವತ್ತು ಕುಮಾರಣ್ಣನವರು ಕೆಲಸ ಮಾಡಿರೋದು ನೋಡಿದ್ದೀರಾ. ನಾನೇನು ಅವ್ರನ್ನ ಹೊಗಳ್ತಾ ಇಲ್ಲ, ಹೊಗಳಕ್ಕೂ ಇಷ್ಟಪಡಲ್ಲ. ಏನು ಹೊಗಳಿಬಿಟ್ರೆ ನನಗೆ ನಾಳೆ ಎಮ್ ಎಲ್ ಎ ಏನು ಸೀಟ್ ಕೊಡಲ್ಲ. ಆ ಸೀಟ್ ಕೊಟ್ಟರು ಆ ಗೆಲ್ಲೋ ಕೆಪಾಸಿಟಿ ನಮಗಿಲ್ಲ. ಯಾಕಂದರೆ ಇವತ್ತಿನ ಜನ ನಮ್ಮ ಕರ್ನಾಟಕದಲ್ಲಿ ದುಡ್ಡು ಯಾರು ಹೆಚ್ಚಿಗೆ ಕೊಡ್ತಾರೆ ಅವರಿಗೆ ಓಟ್ ಹಾಕ್ತಾರೆ. ನಾವು ನೋಡ್ಕೊಂಬಂದಿದ್ದೀವಿ, ಯಾರು ದುಡ್ಡು ಹೆಚ್ಚಿಗೆ ಕೊಡ್ತಾರೆ ಅವರಿಗೆ ಓಟ್ ಹಾಕ್ತಾರೆ. ಇಡೀ ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಿದ್ದಾವೆ. ಆ ಮೂವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಚುನಾವಣೆಗೆ ದುಡ್ಡು ಖರ್ಚು ಮಾಡುವ ರಾಜ್ಯ ಅಂದರೆ ನಮ್ಮ ಕರ್ನಾಟಕ. ಯಾಕಂದ್ರೆ ಅಷ್ಟಷ್ಟು ದುಡ್ಡುಗಳನ್ನು ಕೊಡ್ತಾರೆ. ಒಂದೊಂದು ಓಟ್ಗೆ ಐದು ಸಾವಿರ, ಹತ್ತು ಸಾವಿರ ಈ ರೀತಿ ಕೊಟ್ಟು ಓಟ್ ಹಾಕ್ಸ್ಕೊಂಡು ಗೆದ್ದು ನಾವು ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನ ಉಳಿಸ್ಬೇಕು, ಸಂವಿಧಾನ ಕಾಪಾಡ್ಕೋಬೇಕು, ಅಂಬೇಡ್ಕರ್ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತಂದು ಹೇಳಿ ಕೆಲಸಕ್ಕೆ ಬಾರದ ಇರುವ ಭಾಷಣಗಳನ್ನು ಮಾಡ್ತಾರೆ. ಇಂಥ ನಾಯಕರು ನಮಗೆ ಬೇಕಾ? ಇವತ್ತೆಲ್ಲ ಎಂತೆಂಥ ಕನ್ನಡ ಹೋರಾಟಗಾರರಿದ್ದಾರೆ, ಕರ್ನಾಟಕ ಹೋರಾಟಗಾರರಿದ್ದಾರೆ. ಯಾರು ಎಲ್ಲ ನಾವು ಕನ್ನಡಿಗರ ಸ್ವಾಭಿಮಾನಿಗಳು ಸ್ವಾಭಿಮಾನಿಗಳು ಅಂತ ಹೇಳ್ತಾರೆ. ಅದೆಲ್ಲ ಬರೀ ಸುಳ್ಳು. ನಿಜವಾಗ್ಲೂ ಕನ್ನಡಿಗರು ಸ್ವಾಭಿಮಾನಿಗಳೇ ಆಗಿದ್ದರೆ ರಾಷ್ಟ್ರೀಯ ಪಕ್ಷಗಳನ್ನು ಬಿಟ್ಟು ಕರ್ನಾಟಕದಲ್ಲಿ ಕನ್ನಡ ಪ್ರಾದೇಶಿಕ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಬರ್ತಿದ್ರು. ಇಷ್ಟು ವರ್ಷ ಆದರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಪ್ರಾದೇಶಿಕ ಪಕ್ಷ ತರಕಾಗಲಿಲ್ಲ. ಕುಮಾರಸ್ವಾಮಿ ಅವರ ಕೆಲಸಗಳು ಕೇವಲ ಇಪ್ಪತ್ತು ತಿಂಗಳು ಮತ್ತು ಹದಿನಾಲ್ಕು ತಿಂಗಳು ಒಂದು ಸತಿ ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಾರಲ್ಲ, ಅದ್ಭುತವಾದ ಕೆಲಸಗಳು ಇದಾವೆ. ದೇವೇಗೌಡರದು ಅವರು ಕೂಡ ಹನ್ನೊಂದು ತಿಂಗಳು ಪ್ರಧಾನಮಂತ್ರಿ, ಹನ್ನೊಂದು ತಿಂಗಳು ಮುಖ್ಯಮಂತ್ರಿಗಳು. ಮತ್ತು ಎಸ್ ಎಂ ಕೃಷ್ಣ ಅವರು, ಇವರು ನಿಜವಾಗ್ಲೂ ಇವರು ಅಂತೂ ತುಂಬ ಗ್ರೇಟ್. ಇವರು ಇವರಂತೂ ಎರಡು ಎರಡನೇ ಸತಿ ಮುಖ್ಯಮಂತ್ರಿ ಆಗಿದ್ದಾರೆ. ಐದು ಗ್ಯಾರಂಟಿನೇ ಸೂಪರ್ ಅಂದ್ಕೊಂಡು ಇವರು ಕೂಡ ಸುಮ್ಮನೆ ಇದ್ದಾರೆ. ಇವರಂತೂ ಹ್ಞೂ ಏನನ್ಕೂ ಪ್ರಯೋಜನ ಇಲ್ಲ ಇವರು, ಡಿ ಕೆ ಶಿವಕುಮಾರ್ ಅಂತೂ. ಕುಮಾರಣ್ಣ ಅವರೇ ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಾರೆ. ಒಂದು ಸರಿ ಇಪ್ಪತ್ತು ತಿಂಗಳು, ಇನ್ನೊಂದು ಸತಿ ಹದಿನಾಲ್ಕು ತಿಂಗಳು. ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ದೇವೇಗೌಡರು ಅಷ್ಟೇ ಸಿಕ್ಕ ಅಲ್ಪ ಅವಧಿಯಲ್ಲಿ ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ದಾರೆ.
ಇವರ ಕೆಲಸಗಳು ಏನಿಲ್ಲ, ಬರೇ ಜಾತಿಗಳಿಗೆ ಧರ್ಮಗಳಿಗೆ ಬೆಂಕಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಬರೀ ಐದು ಗ್ಯಾ ಇದೇ ಗ್ಯಾರಂಟಿ, ಐದು ಗ್ಯಾರಂಟಿನೇ ನಾವು ದೇಶ ಉದ್ಧಾರ ಮಾಡ್ತಾ ಇದ್ದೀವಿ, ಐದು ಗ್ಯಾರಂಟಿಯಿಂದನೇ ನಮ್ಮ ರಾಜ್ಯ ಉದ್ಧಾರ ಮಾಡ್ತಾ ಇದೀವಿ ಅನ್ಕೊಂಡು ಹೇಳಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಈಗ ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಅವಶ್ಯಕತೆ ಇದೆ. ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಅವಶ್ಯಕತೆ ಇದೆ. ಯಾಕಂದರೆ ಎಸ್ ಎಂ ಕೃಷ್ಣವ್ರ ಕಾಲದಲ್ಲಿ ಯಾವುದೇ ಗಲಾಟೆ ಇರಲಿಲ್ಲ, ಯಾವುದೇ ಏನೂ ತೊಂದರೆ ಇರಲಿಲ್ಲ. ಆದರೆ ಇವರ ಅವಧಿಯಲ್ಲಿ ಬರೇ ಗಲಾಟೆಗಳು, ಬರೇ ಗಲಾಟೆಗಳು, ಗಲಾಟೆಗಳು, ಬೇಕು ಅಂತಲೇ ಗಲಾಟೆಗಳನ್ನು ಮಾಡಿಸ್ತಾ ಇರುವ ಈ ಸರ್ಕಾರ ಇವರು. ಎಸ್ ಎಂ ಕೃಷ್ಣರ ಕಾಲದಲ್ಲಿ ಯಾವುದೇ ಗಲಾಟೆಗಳಿರಲಿಲ್ಲ, ಅಷ್ಟು ಅದ್ಭುತವಾಗಿ ಕೆಲಸ ಮಾಡಿದರು. ಬರಗಾಲ ಇದ್ದರು, ಅದ್ಭುತವಾಗಿ ಕೆಲಸ ಮಾಡಿದರು. ಇವರು ಕೂಡ ಅಷ್ಟೇ, ಇವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ನಾವಿನ್ನೂ ಚಿಕ್ಕ ಹುಡುಗರು ಓದ್ತಾ ಇದ್ವಿ. ಆದರೆ ಕುಮಾರಣ್ಣವರು ಮುಖ್ಯಮಂತ್ರಿ ಆದಾಗೆ ನಾವು ಬೆಂಗಳೂರಲ್ಲೇ ಇದ್ವಿ, ಅವ್ರ ಕೆಲಸಗಳನ್ನು ನೋಡಿದ್ದೀವಿ. ಬಡವ್ರ ಮಕ್ಕಳಿಗೆ ಸೈಕಲ್ಲು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗೆ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಮತ್ತು ಇವರು ಮುಖ್ಯಮಂತ್ರಿಗಳು. ಆ ಬಡವ್ರ ಮಕ್ಕಳಿಗೆ ಅದೇನೋ ಬ ಗೃಹಲಕ್ಷ್ಮಿ ಕೊಟ್ಟರು, ಭಾಗ್ಯಲಕ್ಷ್ಮಿ ಕೊಟ್ಟರು, ಮಕ್ಕಳಿಗೆ ಸೈಕಲ್ ಕೊಟ್ಟರು. ಆದರೆ ಇವರು ಏನಿಲ್ಲ, ಐದು ಗ್ಯಾರಂಟಿ ಕೊಟ್ಬಿಟ್ಟು ಏನು ಹಂಗೆ ನಾವು ಕೊಟ್ವಿ ನಾವು ಕೊಟ್ವಿ. ನಿಜವಾಗ್ಲೂ ಎಸ್ ಎಂ ಕೃಷ್ಣವ್ರಂತ ಅವರು ಕೂಡ ಗ್ರೇಟೆ. ಮತ್ತು ನಮ್ಮ ದೇವೇಗೌಡರು ಕುಡಿಯೋ ನೀರು ಬೆಂಗಳೂರಿಗೆ ಒಂಬತ್ತು ಟಿ ಎಮ್ ಸಿ ನೀರು ತಗೊಂಬಂದ್ರು ಎಕ್ಸ್ಟ್ರಾ. ಹಾಂ, ಒಂಬತ್ತು ಟಿ ಎಮ್ ಸಿ ನೀರು ತಗೊಂಬಂದ್ರು ನಮ್ಮ ದೇವೇಗೌಡರು ಕುಡಿಯೋಕೆ ನೀರಲ್ಲಿ. ಇಲ್ಲಿ ಇಲ್ಲಾಂದ್ರೆ ತೊಳ್ಕೊಳಕ್ಕೂ ನೀರು ಇರ್ತಾ ಇರಲಿಲ್ಲ ಬೆಂಗಳೂರವ್ರಿಗೆ, ತೊಳ್ಕರಕ್ಕೂ ನೀರು ಇರ್ತಾ ಇರಲಿಲ್ಲ. ಸಿಕ್ಕ ಅಲ್ಪ ಅವಧಿಯಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಇವ್ರ ಥರ ಡೋಂಗಿ ರಾಜಕಾರಣ ಮಾಡಲಿಲ್ಲ, ಇವ್ರ ಥರ ದ್ವೇಷದ ರಾಜಕಾರಣ ಮಾಡಲಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವತ್ತು ನಿಜವಾಗ್ಲೂ ಹೆಸರಿದೆ. ಇಂಥ ಡೋಂಗಿ ರಾಜಕಾರಣ ಮಾಡಲಿಲ್ಲ ಇವರು. ಕುಮಾರಣ್ಣವರು, ಯಡಿಯೂರಪ್ಪನವರು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ, ಕುಮಾರಣ್ಣನವರು ಮುಖ್ಯಮಂತ್ರಿಗಳು. ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ದಾರೆ. ಮಕ್ಕಳಿಗೆಲ್ಲ ಎಂಟು ಎಂಟನೇ ಕ್ಲಾಸ್ ಮಕ್ಕಳಿಗೆಲ್ಲ ಸೈಕಲ್ ಕೊಡ್ತಾಯಿದ್ರು. ಅದು ಮತ್ತು ಇನ್ನೊಂದು ಭಾಗ್ಯಲಕ್ಷ್ಮಿ ಅಂತ ಕೊಡ್ತಾಯಿದ್ರು. ಅದೆಲ್ಲ ಬಂದು ಇವರೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಭಾಗ್ಯಲಕ್ಷ್ಮಿನೂ ಯಾರು ತಗೊಂಡ್ರು ಯಾರು ಕೊಟ್ಟರೋ ಗೊತ್ತಿಲ್ಲ, ಆ ಯಾರಿಗೆ ಸಿಕ್ಕಿದೆ ಅನ್ನೋದು ಗೊತ್ತಿಲ್ಲ ಇದುವರೆಗೂ. ಆ ರೀತಿ ಅದನ್ನು ಆ ಭಾಗ್ಯಲಕ್ಷ್ಮಿನ ಆ ಅಡ್ರೆಸ್ ಇಲ್ದಂಗೆ ಮಾಡಿಬಿಟ್ರು ಭಾಗ್ಯಲಕ್ಷ್ಮಿನ. ಭಾಗ್ಯಲಕ್ಷ್ಮಿ ಹೋಗಿ ಇವಾಗ ಗೃಹಲಕ್ಷ್ಮಿ ಬಂದಿದೆ. ಈ ಗೃಹಲಕ್ಷ್ಮಿ ಸರ್ಕಾರ ಇರೋವರೆಗೂ ಅಷ್ಟೇ. ಈ ಸರ್ಕಾರ ಇರೋವರೆಗೂ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಮತ್ತು ಸ್ತ್ರೀಶಕ್ತಿ, ಮತ್ತು ಯುವನಿಧಿ, ಇವೆಲ್ಲ ಬರೇ ಈ ಸರ್ಕಾರ ಇರೋವರೆಗಷ್ಟೇ, ಯಾವ ಶಾಶ್ವತವಲ್ಲ. ಶಾಶ್ವತವಾದ ಯೋಜನೆಗಳನ್ನು ತರ್ತಾರಲ್ಲ, ಹೌದು, ಅವರು ನಿಜವಾದ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು. ಯಾರು ಶಾಶ್ವತವಾಗಿ ಪರಿಹಾರಗಳನ್ನು, ಶಾಶ್ವತವಾಗಿ ಯೋಜನೆಗಳನ್ನು ತಗೊಂಬಂದು ಇಡ್ತಾರೋ ಅವರೇ ನಿಜವಾದ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು. ನಾವೆಲ್ಲ ಇಷ್ಟೆಲ್ಲ ಬಾಯಿ ಬಡ್ಕೊಂತ ಇದೀವಿ. ಬೇಕಾಗಿದೆ ಇವತ್ತು ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಬೇಕಾಗಿದೆ. ಇವತ್ತು ಪ್ರಾದೇಶಿಕ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳಿಗೆ ಏನು ಇವತ್ತು ಕುಮಾರಣ್ಣನೆಲ್ಲ ಬೈಕಂತಾರೆ. ಕುಮಾರಣ್ಣ ಬಿ ಜೆ ಪಿಗೆ ಹೋಗ್ಬಿಟ್ರು. ಬಿ ಜೆ ಪಿಗೆ ಪಕ್ಷ ಉಳಿಸ್ಕೊಳಕ್ಕೆ ಹೋಗಿ ಇವತ್ತು ನೀವು ಸಂಘಗಳನ್ನು ಉಳಿಸ್ಕೊಳ್ಳೋಕ್ಕೆ, ನಿಮ್ಮ ಪಕ್ಷಗಳನ್ನು ಉಳಿಸ್ಕೊಳ್ಳೋಕ್ಕೆ, ಅಧಿಕಾರಗಳನ್ನು ಉಳಿಸ್ಕೊಳ್ಳೋಕ್ಕೆ ಯಾರು ಪ್ರಯತ್ನ ಮಾಡಲ್ವಾ? ಅವರು ಕೂಡ ಅದೇ ರೀತಿಯೇ ಕರ್ನಾಟಕದಲ್ಲಿ ಪ್ರಾದೇಶಿಕತೆ ಉಳಿಬೇಕು. ಅವರು ಜೆ ಡಿ ಎಸ್ ಇಂದ ಗೆದ್ದಿದ್ದಾರೆ ಹೊರತು ಬಿ ಜೆ ಪಿ ಕಮಲದ ಗುರುತಿಂದ ಗೆದ್ದಿಲ್ಲ.
ಈ ಗೆದ್ದರು, ಎರಡು ಸೀಟ್ ಗೆದ್ದರೂ ಕೂಡ ಇವತ್ತು ಮಂತ್ರಿ ಆಗಿದ್ದಾರೆ, ಕೇಂದ್ರ ಮಂತ್ರಿ ಆಗಿದ್ದಾರೆ. ಇವತ್ತು ಬೇರೆ ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಅವ್ರನ್ನ ಅವ್ರ ಜೊತೆಗೆ ಹೋಗಿ ಇವತ್ತು ಬೇರೆ ರಾಜ್ಯದವ್ರು ಕೆಲಸ ಮಾಡಿಸ್ಕೊಂತ ಇದ್ದಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ದ್ವೇಷ ದ್ವೇಷ ಮಾಡ್ತಾ ಇದ್ದಾರೆ. ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಯಾಕೆ? ಅವ್ರನ್ನ ಸೇರಿಸ್ಕೊಂಡು ಇವತ್ತು ನಮ್ಮ ಕರ್ನಾಟಕನ ಎಷ್ಟು ಅಭಿವೃದ್ಧಿ ಮಾಡ್ಬೋದು, ಎಷ್ಟು ಎಷ್ಟು ಕೈಗಾರಿಕೆ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡ್ಬೋದು. ಆದರೆ ಮಾಡ್ತಾ ಇಲ್ಲ ಇವರು, ಮಾಡಲ್ಲ. ದ್ವೇಷ, ಅವ್ರಿಗೆ ಹೆಸರು ಬಂದ್ಬಿಡ್ತತೆ, ಅವ್ರಿಗೆ ಹೆಸರು ಬಂದ್ಬಿಡ್ತತೆ. ಅಂದರೆ ಐದು ಗ್ಯಾರಂಟಿ ಕೊಟ್ಟುಬಿಟ್ರೆ ಕರ್ನಾಟಕ ಇಡೀ ರಾಜ್ಯನೇ ಉದ್ಧಾರ ಆಗುತ್ತೆ. ಹಂಗಾರೆ ಗ್ಯಾರಂಟಿ ಮಾತ್ರ ಬೇಕಷ್ಟೇ, ರಸ್ತೆ ಬೇಕಾಗಿಲ್ಲ, ಆಸ್ಪತ್ರೆ ಬೇಕಾಗಿಲ್ಲ, ಸರ್ಕಾರಿ ಶಾಲೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಜನಗಳಿಗೆ. ನಾಳೆ ಬೇಸಿಗೆ ಬಂದರೆ ಕುಡಿಯೋಕೆ ನೀರು ಬೇಕಾಗಿಲ್ಲ, ಬೇಡ. ಹಂಗೆ ಏನೇನು ಮಣ್ಣು ನೀವು ನಮ್ಮ ಮೋರಿ ನೀರು ಕುಡ್ಕೊಳ್ಳಿ ಹಂಗಾರೆ. ಹಾಂ, ಇಂಥ ಪರಿಸ್ಥಿತಿ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿಗಳಿಗೆ ಹೋದರೆ ಗ್ಯಾರಂಟಿಗಳು ತಗೊಳ್ಳಿ, ನಿಮ್ಮಿಷ್ಟ ಅದು, ಏನು ಮಾಡೋಕ್ಕಾಗಲ್ಲ. ಗ್ಯಾರಂಟಿ ಆಸೆ ತೋರಿಸಿದ್ರೆ ತಗೊಂತ ಇದ್ದೀರಾ. ಯಾರನ್ನು ನಾನು ನಾನು ರ ಒಳ್ಳೆ ರಸ್ತೆ ಮಾಡ್ತೀನಿ, ಒಳ್ಳೆ ಆಸ್ಪತ್ರೆ ಕಟ್ಟಿಸ್ತೀನಿ, ಒಳ್ಳೊಳ್ಳೆ ಸರ್ಕಾರಿ ಶಾಲೆಗಳನ್ನು ಕಟ್ಟಿಸ್ತೀನಿ ಅಂತ ಗೆದ್ದಿಲ್ವಲ್ಲ. ನಾನು ಇದು ಗ್ಯಾರಂಟಿ ಕೊಡ್ತೀನಿ ಅಂತಂದೇಳಿ ಗೆದ್ದು ಇವತ್ತು ಅಧಿಕಾರಕ್ಕೆ ಬಂದವ್ರೆ. ಅದಕ್ಕೆ ಗ್ಯಾರಂಟಿನೇ ಕೊಟ್ಕೊಂಡು ಹೋಗಕ್ತಾರೆ ಅಷ್ಟೇ. ಅದು ಒಂದು ತಿಂಗಳು ಕೊಡ್ತಾರೆ, ಎರಡು ತಿಂಗಳು ಕೊಡಲ್ಲ, ಇನ್ನೊಂದು ತಿಂಗಳು ಕೊಡ್ತಾರೆ, ಇನ್ನು ಎರಡು ತಿಂಗಳು ಕೊಡಲ್ಲ. ಆ ಎರಡು ತಿಂಗಳು ಅವರ ಗುಳು ಮನ್ಸ್ಕೊಂತಾರೆ, ಅದು ಯಾರಿಗೂ ಗೊತ್ತಿಲ್ಲ. ಇಷ್ಟೇ. ಒಟ್ಟಿನಲ್ಲಿ ಏನಪ್ಪ ಅಂದರೆ, ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಬಂದರೆ ಒಂದು ಹಂತಕ್ಕೆ ಇಲ್ಲಿ ಸೌಕರ್ಯಗಳು, ಕನ್ನಡ ಯೋಜನೆಗಳು ಉಳಿತವೆ, ಉಳಿಸ್ಬೋದು. ರಾಷ್ಟ್ರೀಯ ಪಕ್ಷಗಳಿಂದ ಅದು ಸಾಧ್ಯನೇ ಇಲ್ಲ. ನಮಸ್ಕಾರ.